ರಾಜೇಶ್ ಒಬ್ಬ ಯುವಕ. ಅವನು ತನ್ನ ಪ್ರೀತಿಯ ಪಿಟ್ಬುಲ್ ನಾಯಿ ರಾಕಿಯನ್ನು ತುಂಬಾ ಪ್ರೀತಿಸುತ್ತಿದ್ದ. ರಾಕಿ ದೊಡ್ಡದಾದ, ಬಲಿಷ್ಠವಾದ ನಾಯಿ. ರಾಜೇಶ್ ಅದನ್ನು ಮನೆಯ ಕಾವಲುಗಾರನಂತೆ ಸಾಕಿದ್ದ. ಪ್ರತಿದಿನ ಸಂಜೆ ಇಬ್ಬರೂ ಪಾರ್ಕ್ಗೆ ಓಡಾಡಲು ಹೋಗುತ್ತಿದ್ದರು. ರಾಕಿ ರಾಜೇಶ್ಗೆ ಅತ್ಯಂತ ನಿಷ್ಠಾವಂತ. ಆದರೆ ಅದರ ದೊಡ್ಡ ಗಾತ್ರ ಮತ್ತು ಭಯಂಕರ ರೂಪದಿಂದ ಹೊರಗಿನವರು ಹೆದರಿಕೊಳ್ಳುತ್ತಿದ್ದರು. ಒಂದು ದಿನ ಸಂಜೆ ರಾಜೇಶ್ ಮತ್ತು ರಾಕಿ ಪಾರ್ಕ್ಗೆ ಹೋದರು. ರಾಕಿ ಲೀಶ್ನಲ್ಲಿ ಕಟ್ಟಿಲ್ಲದೆ ಓಡಾಡುತ್ತಿತ್ತು. ರಾಜೇಶ್ ಅದನ್ನು ನಿಯಂತ್ರಿಸುತ್ತಿದ್ದ. ಆಗ ಪಾರ್ಕ್ನಲ್ಲಿ ಆಡುತ್ತಿದ್ದ ಒಂದು ಸಣ್ಣ ಹುಡುಗ ರಾಕಿಯ ಬಳಿ ಬಂದ. ಹುಡುಗ ರಾಕಿಯನ್ನು ಮುಟ್ಟಲು ಪ್ರಯತ್ನಿಸಿದ. ರಾಕಿ ಆಗ ಏಕಾಏಕಿ ಗುರುಗುಟ್ಟಿ ಹುಡುಗನ ಕಾಲಿಗೆ ಕಚ್ಚಿತು. ಹುಡುಗ ಕೂಗಿ ಅಳತೊಡಗಿದ. ಅಲ್ಲಿದ್ದ ಜನರು ಗಾಬರಿಯಾದರು. ಯಾರೋ ಒಬ್ಬರು ಈ ನಾಯಿ ಕಚ್ಚಿದೆ, ಪೊಲೀಸ್ ಕರೆಯಿರಿ ಎಂದು ಕೂಗಿದರು. ರಾಜೇಶ್ಗೆ ಆಘಾತವಾಯಿತು. ಅವನು ರಾಕಿಯನ್ನು ಕರೆದುಕೊಂಡು ತಕ್ಷಣ ಅಲ್ಲಿಂದ ಓಡಿದ. ಹುಡುಗನ ಪೋಷಕರು ಬಂದು ಗಲಾಟೆ ಮಾಡತೊಡಗಿದರು. ರಾಜೇಶ್ ಭಯಭೀತನಾಗಿ ಮನೆಗೆ ತಲುಪಿದ. ರಾಕಿ ಏನೂ ಆಗಿಲ್ಲವೆಂದು ತೋರಿಸುತ್ತಿತ್ತು. ಆದರೆ ರಾಜೇಶ್ಗೆ ತಪ್ಪು ಮಾಡಿದ ಭಾವನೆ ಕಾಡತೊಡಗಿತ್ತು. ಸುದ್ದಿ ಹರಡಿತು. ಪೊಲೀಸರು ಹುಡುಗನ ಪೋಷಕರ ದೂರಿನ ಮೇಲೆ ಕೇಸ್ ದಾಖಲಿಸಿದರು. ರಾಜೇಶ್ ರಾಕಿಯನ್ನು ಬಿಟ್ಟು ಬೇರೆ ನಗರಕ್ಕೆ ಪರಾರಿಯಾದ. ಅವನು ತನ್ನ ನಾಯಿಯನ್ನು ಗೆಳೆಯನ ಮನೆಯಲ್ಲಿ ಬಿಟ್ಟು ದೂರದ ಊರಿಗೆ ಹೋದ. ಆದರೆ ರಾಕಿ ರಾಜೇಶ್ ಇಲ್ಲದೆ ದುಃಖಿತವಾಯಿತು. ಅದು ಊಟ ಬಿಟ್ಟು ಕೂಗುತ್ತಿತ್ತು. ರಾಜೇಶ್ಗೂ ಮನಸ್ಸು ನೋವಾಯಿತು. ಕೆಲವು ದಿನಗಳ ನಂತರ ಅವನು ಹಿಂತಿರುಗಿ ಬಂದ. ಹುಡುಗನ ಪೋಷಕರೊಂದಿಗೆ ಮಾತಾಡಿ ಕ್ಷಮೆ ಕೇಳಿದ. ಚಿಕಿತ್ಸೆಯ ಖರ್ಚು ಭರಿಸಿದ. ರಾಕಿಯನ್ನು ಮತ್ತೆ ತನ್ನ ಬಳಿ ತೆಗೆದುಕೊಂಡ. ಈ ಘಟನೆಯಿಂದ ರಾಜೇಶ್ ಕಲಿತ ಪಾಠ: ಸಾಕು ನಾಯಿಗಳನ್ನು ಯಾವಾಗಲೂ ಲೀಶ್ನಲ್ಲಿ ಕಟ್ಟಿ ಜನಸಮೂಹದಲ್ಲಿ ಜಾಗರೂಕರಾಗಿರಬೇಕು. ನಾಯಿ ಪ್ರೀತಿ ಮುಖ್ಯ, ಆದರೆ ಇತರರ ಸುರಕ್ಷತೆಯೂ ಅಷ್ಟೇ ಮುಖ್ಯ. ರಾಜೇಶ್ ಮತ್ತು ರಾಕಿ ಇನ್ನೂ ಸಹ ಒಟ್ಟಿಗೆ ಇದ್ದಾರೆ. ಆದರೆ ಈಗ ರಾಜೇಶ್ ಹೆಚ್ಚು ಜವಾಬ್ದಾರಿಯುತ ಮಾಲೀಕನಾಗಿದ್ದಾನೆ.